ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ. ಹಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ಕೊತಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ಗಂಡ ಹೆಂಡತಿ ಜಗಳ, ಪದೇ ಪದೇ ಜಗಳ ಆಗ್ತಾ ಇದೆ, ಮಿತಿ ಮೀರ್ತಾ ಇದೆ, ನೆಮ್ಮದಿನೇ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ. ಇದು ಕೂಡ ನನಗೂ ಕೂಡ ಅನುಭವ ಆಗಿದೆ. ಹಾಗಾಗಿ ಇದನ್ನು ನಾನೆಲ್ಲ ಇದನ್ನು ಒಂದು ಸೈಡಿಂದ ನಾನು ಏನು ತಪ್ಪು ಮಾಡಿದ್ದೀನಿ, ಏನು ಎತ್ತ ಅಂತ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಅದಾದಮೇಲೆ ನನಗೆ ಹೇಳಿದ್ರು, ಈ ಥರ ಮಲ್ಕೊಳ್ಳೋ ಜಾಗದಲ್ಲಿ ಬೆಡ್ರೂಮಲ್ಲಿ ಈ ಥರ ಸ್ಕೇಲು, ತೂಕ ಹಾಕೋ ಸ್ಕೇಲು ಮತ್ತು ತಕ್ಕಡಿ ಏನು ಹೇಳ್ತೀವಿ ನಾವು, ಅದನ್ನು ಇಡಬಾರ್ದು. ಯಾವುದೇ ಕಾರಣಕ್ಕೂ ಮಂಚದ ಕೆಳಗಡೆ ಇಡಬಾರ್ದು, ರೂಮಲ್ಲೂ ರೂಮಲ್ಲೇ ಇಡಬಾರ್ದು. ಹಾಗಾಗಿ ತುಂಬ ಅಂದರೆ ತುಂಬ ಜಗಳ ಆಗ್ತಾಯಿತ್ತು. ನೀನು ಮೇಲು, ನಾನು ಮೇಲು, ನೀನು ಕೀಳು, ನೀನು ಕೀಳು, ನಾನು ಹೇಳಿದ್ದಂಗೆ ಕೇಳಬೇಕು, ನಾನು ಹೇಳಿದ್ದಂಗೆ ಕೇಳಬೇಕು, ಆ ಥರ ಎಲ್ಲ ಜಗಳ ಆಗ್ತಾ ಇರುತ್ತೆ. ಹಾಗಾಗಿ ಪ್ಲೀಸ್ ಯಾರೂ ಕೂಡ ಈ ತಪ್ಪನ್ನು ಮಾಡಬೇಡಿ. ಏನಾದರೂ ನೀವು ಆ ಮಂಚದ ಕೆಳಗೆ ಏನಾದರೂ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ಫಸ್ಟು ಇದರಿಂದ ಖಂಡಿತ ದೂರ ಇಡಿ. ತೊಗೊಂಡು ಬಂದು ಹಾಲಲ್ಲಿ ಇಡಿ, ಇಲ್ಲ ಹೊರಗಡೆ ಇಲ್ಲಿ ಇಡಿ, ಇಲ್ಲಾಂದರೆ ಸಜ್ಜೆ ಮೇಲೆ ಎಲ್ಲಾದರೂ ಸಜ್ಜೆ ಮೇಲೆ ಇಡಿ. ರೂಮಲ್ಲಿ ಮಾತ್ರ ಇಡಬೇಡಿ, ಬೆಡ್ರೂಮಲ್ಲಿ ಮಾತ್ರ ಇಡಬಾರ್ದು ಇದನ್ನು. ಹಾಲಲ್ಲಿ ಎಲ್ಲಾದರೂ ಇಡಿ, ಇಲ್ಲಾಂದರೆ ಸ್ಟೋರ್ ರೂಮ್ ಏನಾದರೂ ಖಾಲಿ ಒಂದು ರೂಮ್ ಇದೆ ಅದಕ್ಕೋಸ್ಕರನೇ ಅಂತ ಹೇಳಿದ್ರೆ ಅಲ್ಲಿ ಇಡಿ, ಇಲ್ಲ ಕಬೋರ್ಡ್ಗಳು ಎಲ್ಲ ಒಂದು ಜಾಗ ಮಾಡಿ ಇಡಿ ಅದನ್ನು. ಮತ್ತು ಇದು ಮಂಚದ ಕೆಳಗಡೆ ಇಲ್ಲ ಮಂಚದ ಮೇಲೆ ರೂಮು ಅಕ್ಕಪಕ್ಕ ಸೈಡಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಇಡೋಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಜಗಳ ಆಗುತ್ತೆ. ಬೇಕಿದ್ದರೆ ಡೌಟ್ ಇದ್ದರೆ ಬೇಕಾದರೆ ನೀವು ಇದನ್ನು ಮಾಡಿ ನೋಡಿ, ನೀವೇ ಹೇಳ್ತೀರಾ ಇದು ನಿಜನಾ ಇಲ್ವಾ ಅಂತ. ಏನಾದರೂ ನಿಮಗೆ ಡೌಟ್ ಇದ್ದರೆ ಒಂದು ತಕ್ಕಡಿ ಇಲ್ಲಾಂದರೆ ಸ್ಕೇಲ್ ತೊಗೊಂಡೋಗಿ ಮಂಚದ ಕೆಳಗಡೆ ಇಡಿ. ನೀವು ಇಟ್ಟು ಒಂದು ವಾರ, ಒಂದು ಹದಿನೈದು ದಿನ, ಒಂದು ಇಪ್ಪತ್ತು ದಿನ ಕಾಯಿರಿ, ನಿಮ್ಮ ಮನೇಲಿ ಹೇಗೆ ಜಗಳ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನೀವೇ ನೋಡೋರಂತೆ, ಸರಿನಾ? ನನಗೂ ಕೂಡ ಗೊತ್ತಿರಲಿಲ್ಲ, ತುಂಬ ಅಂದರೆ ತುಂಬ ಜಗಳ ಆಗ್ತಾಯಿತ್ತು. ಹಾಗಾಗಿ ನನಗೂ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ನಮ್ಮ ಮನೇಲಿ ಅಷ್ಟಾಗಿ ಜಗಳ ಆಡಿದ್ರು ಕೂಡ ಅಲ್ಲಿಗಲ್ಲೇ ಸಾಲ್ವ್ ಮಾಡ್ಕೋತೀವಿ. ಆದರೆ ಈ ಸತಿ ಅಂತೂ ತುಂಬ ಜಾಸ್ತಿನೇ ಜಗಳ ಸ್ಟಾರ್ಟ್ ಆಗ್ತಾಯಿತ್ತು. ನಿಜ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅದಾದಮೇಲೆ ಹೇಳಿದ್ರು ಒಬ್ಬರು ನನಗೆ, ಈ ಥರ ಎಲ್ಲ ಇಡ್ಬೋದು, ಅದನ್ನು ಬಿಟ್ಟು ಕೆಲವು ಸಾಮಾನನ್ನು ಕೂಡ ಇಡಬಾರ್ದು ಮಂಚದಲ್ಲಿ, ಬೆಡ್ರೂಮಲ್ಲಾಗಲಿ ಇದನ್ನು ಇಡಬಾರ್ದು ಅಂತ. ಇಟ್ಟಾಗ ಗಂಡ ಹೆಂಡತಿ ಜಗಳ, ಕಲಹ, ತುಂಬ ಅಂದರೆ ತುಂಬ ಏನು ಹೇಳೋದು, ನೆಮ್ಮದಿ ಅನ್ನೋದು ಇರಲ್ಲ, ಆ ಥರ ಎಲ್ಲ ಆಗುತ್ತೆ, ಸರಿನಾ? ಫಸ್ಟು ಬಂದು ನೀವು ತಕಡಿ ಖಂಡಿತ ಯಾವುದೇ ಕಾರಣ ಸ್ಕೇಲ್ ಆಗಲಿ ಏನೇ ಆಗಲಿ ಇಡಬೇಡಿ. ಹೊರಗಡೆ ಇಡಿ, ಹಾಲಲ್ಲಿ ಇಡಿ, ಬೇರೆ ನಿಮ್ಮ ಜಾಗ ಮನೇಲಿ ಏನೇನು ಜಾಗ ಇದೆ ಆ ಕಡೆ ಇಡಿ, ಅದನ್ನು ಬಿಟ್ಟು ಮನೇಲಿ ಇಡಬೇಡಿ. ಮತ್ತು ಹಳೆ ಬಟ್ಟೆನೂ ಕೂಡ, ಈಗ ಹಳೆ ಬಟ್ಟೆ ಎಲ್ಲ ನಮಗೆ ಯೂಸ್ ಆಗ್ತಾಯಿಲ್ಲ, ಎಲ್ಲ ಚಿಕ್ಕದಾಗಿದೆ ಅಂತ ಅಂದರೆ ನಾವು ಏನು ಮಾಡ್ತೀವಿ, ಒಂದು ಏನೋ ಒಂದು ಬಾಕ್ಸಲ್ಲೋ ಇಲ್ಲ ಒಂದು ಚೀಲದಲ್ಲೋ ಹಾಕಿ ನಾವೇನು ಮಾಡ್ತೀವಿ, ಬಟ್ಟೆಲ್ಲೋ ಕಟ್ಟಿ ನಾವೇನು ಮಾಡ್ತೀವಿ, ಮಂಚದ ಕೆಳಗಡೆ ಜಾಗ ಇದೆ, ಯಾರಿಗೂ ಕಾಣಲ್ಲ, ಮನೆ ಕ್ಲೀನಾಗಿ ಕಾಣುತ್ತೆ ಅಂತ ನಾವೇನು ಮಾಡ್ತೀವಿ, ಮಂಚದ ಕೆಳಗಡೆನ ನಾವು ಹಾಕಿ ಬಿಟ್ಬಿಡ್ತೀವಲ್ವ. ಯಾವುದೇ ಕಾರಣಕ್ಕೂ ಕೂಡ ಮಂಚದ ಕೆಳಗಡೆ ಹಳೆ ಬಟ್ಟೆನೂ ಕೂಡ ಹಾಕಬಾರ್ದು, ಹಳೆ ಬಟ್ಟೆನೂ ಕೂಡ ಇಡಬಾರ್ದು. ಏನಾದರೂ ಕೊಡಬೇಕು ಅಂದರೆ ನೀವು ಒಂದು ಆಶ್ರಮ ಆಶ್ರಮದ ಆಶ್ರಮದವರಂತೂ ಇವಾಗ ಮನೆ ಹತ್ರನೇ ಬರ್ತಾರೆ ಅಲ್ವಾ, ಅಂಥವ್ರಿಗೆ ಕೇಳಿ ಕೊಟ್ಬಿಡಿ. ಇಲ್ಲಾಂದರೆ ತೊಗೊಂಡೋಗಿ ಎಲ್ಲಾದರೂ ದೂರ ಹಾಕ್ ಬಂದುಬಿಡಿ. ಬೇರೆ ಮನುಷ್ಯರಿಗೆ, ಬೇರೆ ಅಂದರೆ ಬೇರೆ ಅಕ್ಕಪಕ್ಕ ಜನ ಅಂಥವ್ರಿಗೆ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಹಳೆ ಬಟ್ಟೆನೂ ಕೂಡ ಕೊಡಬಾರ್ದು. ಹಾಗಾಗಿ ಯಾರಿಗಾದ್ರೂ ಯೂಸ್ ಆಗುತ್ತೆ ಆಶ್ರಮದ ಮಕ್ಕಳು ಬಂದರೆ ಖಂಡಿತ ಎತ್ತಿಟ್ಟು ಒಂದು ಹಾಲಲ್ಲೋ ಇಲ್ಲ ಎಲ್ಲೋ ಒಂದು ಕಬೋರ್ಡು ಆ ಥರ ಬೇರೆ ಜಾಗದಲ್ಲಿ ಎತ್ತಿಡಿ, ಅದಾದಮೇಲೆ ತೆಗೆದು ಕೊಡಿ, ಸರಿನಾ? ಮತ್ತು ಪೊರ್ಕೆನೂ ಕೂಡ ಇಡಬಾರ್ದು. ಪೊರ್ಕೆ ಪೊರ್ಕೆ ಇಟ್ಟರೂ ಕೂಡ ಜಗಳ ಸ್ಟಾರ್ಟ್ ಆಗುತ್ತೆ, ತುಂಬ ಜಗಳ ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂತಲೇ ಕಾರಣ ಇಲ್ಲದಂತೆ ಮನಸ್ತಾಪಗಳು ಬರುತ್ತೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಬರುತ್ತೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಅಳು ಅನ್ನೋದು ಬರುತ್ತಾ ಇರುತ್ತೆ. ಯಾಕೆ ಹಿಂಗೆ ಮಾಡಿದ್ರು, ಹಾಗೆ ಹೀಗೆ, ಚಿಕ್ಕ ವಿಷಯನೇ ದೊಡ್ಡದು ಎಲ್ಲೂ ಹೋಗುತ್ತೆ ಅಂದರೆ ಅದನ್ನು ನಾವು ಹೇಳೋಕ್ಕೆ ಅಸಾಧ್ಯ. ಅಷ್ಟು ನಮಗೆ ಏನು ಹೇಳೋದು, ಮನಸ್ತಾಪ ಅನ್ನೋದು ಗಂಡ ಹೆಂಡತಿ ಮಧ್ಯೆ ಆಗುತ್ತೆ. ಏನೋ ಒಂದು ಚಿಕ್ಕ ಪುಟ್ಟ, ಅದು ಜಗಳನೇ ಅಲ್ಲ, ಇವಾಗ ಒಂದು ಮಾತಾಡ್ತಾ ಇರುವಾಗೆ ಒಂದು ಚಿಕ್ಕ ಪುಟ್ಟ ಏನೋ ಗೊತ್ತೋ ಗೊತ್ತಿಲ್ಲದೋ ತಪ್ಪಾಗಿ ಒಂದು ಹೇಳಿರ್ತಾರೆ, ಅದನ್ನೇ ದೊಡ್ಡ ವಿಷಯನಾಗಿ ಗಂಡ ಹೆಂಡತಿ ಜಗಳನ ಸ್ಟಾರ್ಟ್ ಮಾಡ್ತಾರೆ. ಅದು ಅದಕ್ಕೋಸ್ಕರ ಗಂಡ ಹೆಂಡತಿ ಬೆಡ್ರೂಮಲ್ಲಿ ನೀವು ಪೊರ್ಕೆನ ಇಡಬೇಡಿ, ಹಳೆ ಬಟ್ಟೆನ ಇಡಬೇಡಿ, ಮತ್ತು ತೂಕದು ಸ್ಕೇಲ್ ಆಗಲಿ ತಕ್ಕಡಿ ಆಗಲಿ ಏನೇ ಒಂದಾದರೂ ಕೂಡ ಇಡಬಾರ್ದು, ಸರಿನಾ? ನನಗೂ ಕೂಡ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ನಿಜ. ನನಗೆ ಏನಾಯಿತು, ಯಾಕೆ ಹಿಂಗಾಯಿತು, ಚೆನ್ನಾಗೇ ಇದ್ವಲ್ಲ, ನಮಗೆ ಏನಾದರೂ ದೃಷ್ಟಿ ಹಾಕಿದ್ದೀರಾ, ದೃಷ್ಟಿ ಹಾಕಿದಾರಾ, ಇಲ್ಲಾಂದರೆ ಏನಾದರೂ ಮಾಡಿಸಿದಾರಾ, ಇಲ್ಲಾಂದರೆ ಏನಾಗೋಯ್ತು, ನೆಗೆಟಿವ್ ಎನರ್ಜಿ ಮತ್ತೆ ಸ್ಟಾರ್ಟ್ ಆಯಿತಾ, ತುಂಬ ಗೊಂದಲ ಆಗ್ತಾ ಇರುತ್ತೆ. ಬರೀ ಮಂಚದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ, ಜಗಳ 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 ಮಂಚದ ಮೇಲೆ.
ಅಂದರೆ ಕೆಳಗಡೆ ಆಗಲಿ ಮೇಲ್ಗಡೆ ಸಜ್ಜೆ ಇರುತ್ತಲ್ಲ, ಈಗ ಬೆಡ್ರೂಮಲ್ಲಿ ಸಜ್ಜೆ ಇರುತ್ತಲ್ಲ, ಸಜ್ಜೆ ಮೇಲೂ ಕೂಡ ಏನೂ ಇಡಬಾರ್ದು. ಏನು ಇಡಬಾರ್ದು ಅಂದರೆ ತಕ್ಕಡಿ ಆಗಲಿ, ಪೊರ್ಕೆ ಆಗಲಿ, ಹಳೆ ಬಟ್ಟೆ ಆಗಲಿ ಆ ಥರ ಇರಬಾರ್ದು. ಯೂಸ್ ಆಗೋ ಗ್ಲಾಸ್ ಐಟಮ್ ಆದರೂ ಆಗಲಿ, ಸ್ಟೀಲ್ ಐಟಮ್ ಆಗಲಿ, ಮಿಷಿನ್ಗಳು ಆ ಥರ ಎಲ್ಲ ಇಡ್ಬೋದು. ನಿಮಗೆ ಏನು ಉಪಯೋಗ ಇರಲ್ಲ ಅದೆಲ್ಲ ಇಡ್ಬೋದು, ಬಟ್ ಇಷ್ಟನ್ನ ಇಡಬಾರ್ದು. ಮತ್ತು ಬೆಡ್ ಮೇಲೆ ಇವಾಗ ನಾವು ಬೆಡ್ಡೆಲ್ಲ ಗಲೀಜಾಗಿದೆ ಅಂದರೆ ನಾವು ಏನು ಮಾಡ್ತೀವಿ, ಕೆಲವು ಜನ ಏನು ಮಾಡ್ತಾರೆ ಅಂದರೆ ಕಸ್ ಪೊರ್ಕೆಯಲ್ಲಿ ನೀವು ಕಸನ ಗುಡ್ಸ್ಕೋತೀರ ಅಲ್ವಾ, ಅದೇ ಯಾವುದೇ ಕಾರಣಕ್ಕೂ ಅದನ್ನು ಕೂಡ ಗುಡ್ಸೋಕ್ಕೆ ಹೋಗಬಾರ್ದು. ಗುಡ್ಸೋದ್ರಿಂದ ಗಂಡ ಹೆಂಡತಿ ಏನು ಹೇಳೋದು ಜಗಳ ಸ್ಟಾರ್ಟ್ ಆಗುತ್ತೆ, ತುಂಬ ಅಂದರೆ ತುಂಬ ಹತಿಮಿರುತ್ತೆ. ಮತ್ತು ಎದ್ದ ತಕ್ಷಣ ನೀವು ಇವಾಗ ಕೆಲವರು ಎದ್ದ ತಕ್ಷಣ ಕೈ ನೋಡ್ತಾರೆ, ಇಲ್ಲ ಫೋಟೋ ನೋಡ್ತಾರೆ, ಇಲ್ಲ ಹೊರಗಡೆ ಹೋಗಿ ಏನು ಹೇಳೋದು ಹಸಿರು ಮರಗಳು ಆ ಥರ ನೋಡೋ ಅಭ್ಯಾಸಗಳಿರುತ್ತೆ. ಇನ್ನು ಕೆಲವ್ರಿಗೆ ಎದ್ದ ತಕ್ಷಣ ಮೊಬೈಲ್ ನೋಡೋದು, ಇಲ್ಲಾಂದರೆ ಕನ್ನಡಿ ನೋಡೋದು. ಎದ್ದ ತಕ್ಷಣ ಕನ್ನಡಿ ನೋಡ್ತಾರೆ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ ಒಂದಿನ ಎದ್ದ ತಕ್ಷಣ, ಎದ್ದ ಕಣ್ಣು ಬಿಟ್ಟ ತಕ್ಷಣವೇ ನೀವು ಕನ್ನಡಿ ನೋಡಿ, ಆವತ್ತಿನ ದಿನ ಎಷ್ಟು ಜಗಳ ಆಗುತ್ತೆ, ಎಷ್ಟು ಅಳು ಬರುತ್ತೆ ಅಂತ ನೀವು ಅಬ್ಸರ್ವ್ ಮಾಡಿ. ನನಗೆ ಇದೆಲ್ಲ ನನಗೆ ಆಗಿದೆ, ನನಗೆ ಆಗುತ್ತೆ, ನಾನು ಕೂಡ ಹೇಳ್ತೀನಿ, ನನಗೆ ಗೊತ್ತಿರೋ ಅಷ್ಟು ಜನಕ್ಕೆ ನಾನು ಹೇಳ್ತೀನಿ, ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ಕಣ್ಣು ಬಿಟ್ಟ ತಕ್ಷಣ ನೀವು ಕನ್ನಡಿನ ನೋಡಬಾರ್ದು, ಕನ್ನಡಿಲಿ ನಿಮ್ಮ ಮುಖನ ನೀವು ನೋಡ್ಕೋಬಾರ್ದು, ಸರಿನಾ? ನೋಡಿದ್ರೆ ಅವತ್ತಿನ ದಿನ ತುಂಬ ಅಳ್ತೀರಾ, ತುಂಬ ಜಗಳ ಆಗುತ್ತೆ, ಏನೋ ಗೊತ್ತಿಲ್ಲ ಮನೇಲಿ ಕಿರಿಕಿರಿ ಅನ್ನೋದು ಸ್ಟಾರ್ಟ್ ಆಗೋಗುತ್ತೆ, ನೆಮ್ಮದಿ ಅನ್ನೋದೇ ಇರಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಎದ್ದ ತಕ್ಷಣವೂ ಕೂಡ ನೀವು ಕನ್ನಡಿನ ನೋಡೋಕ್ಕೆ ಹೋಗಬೇಡಿ. ಹೌದು, ನೀವು ಎದ್ದ ತಕ್ಷಣನೇ ಏನು ಮಾಡಬೇಕು ಅಂದರೆ, ಈಗ ಎದ್ದ ತಕ್ಷಣ ಕೈ ನೋಡ್ತೀರಾ, ಇಲ್ಲ ಹೊರಗಡೆ ಹೋಗಿ ಗ್ರೀನರಿ ಮರ ಗಿರ ಆ ಥರ ನೋಡ್ತೀರಾ, ಇಲ್ಲ ಫಿಶ್ ಟ್ಯಾಂಕ್ ಕೂಡ ನೋಡ್ಬೋದು, ಫಿಶ್ ನೋಡ್ಬೋದು ಎದ್ದ ತಕ್ಷಣ ಒಳ್ಳೆಯದು. ಹೊರಗಡೆ ಹೋಗಿ ಮರಗಳು ನೋಡ್ಬೋದು, ತೆಂಗಿನ ಮರ ನೋಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ನಮ್ಮ ಕೈ ಅಂಗೈನ ನೋಡ್ಬೋದು, ಇಲ್ಲ ಫೋಟೋ, ಈಗ ಫೋಟೋಸ್ ಇದೆಯಲ್ಲ ಮಾಮೂಲಿ ದೇವ್ರ ಫೋಟೋಗಳು ಸುತ್ತ ಅದೆಲ್ಲ ಇದೆಯಲ್ಲ ಅದನ್ನು ನೋಡ್ಬೋದು. ಮತ್ತು ಎದ್ದ ತಕ್ಷಣ ಏನು ಮಾಡ್ತೀರಾ, ಕ್ಲೀನೇ ಮಾಡಲ್ಲ, ಎದ್ದ ತಕ್ಷಣ ಹಾಗೆ ಎದ್ದೊಟ್ಟೋಗ್ತೀರಾ ಅಡುಗೆ ಮನೆಗೆ, ಇಲ್ಲ ವಾಶ್ರೂಮ್ಗೆ ಎದ್ದೋಗ್ತೀರಾ. ಎದ್ದ ತಕ್ಷಣ ನಿಮ್ಮದು ಹ್ಯಾಬಿಟ್ನೇ ಮಾಡ್ಕೋಬೇಡಿ. ಎದ್ದ ತಕ್ಷಣ ಬೆಡ್ಡನ್ನು ಕ್ಲೀನ್ ಮಾಡಬೇಕು, ಬೆಡ್ಶೀಟೆಲ್ಲ ಮಡ್ಚಿಟ್ಟು ಕ್ಲೀನ್ ಮಾಡಿಬಿಟ್ಟು ಒಟ್ಟಿಗೆ ಎದ್ದ ತಕ್ಷಣ ಹೋಗೋದು, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಳ್ಳೆಯ ಅಭ್ಯಾಸ ಅದು ನಿಮಗೆ. ಅದೆಲ್ಲ ಅಭ್ಯಾಸಗಳು ನೀವು ಮಾಡ್ಕೊಂಡು ಹೋದಾಗೆ ನಿಮ್ಮ ಮಕ್ಕಳು ಕೂಡ, ನಿಮ್ಮ ಅಕ್ಕಪಕ್ಕ ಇರೋರು ನಿಮ್ಮನ್ನು ನೋಡಿ ಕಲಿಯೋರೆಲ್ಲ ಏನು ಮಾಡ್ತಾರೆ, ನೀವು ಏನು ಮಾಡ್ತೀರಾ ಅದನ್ನೇ ನೋಡಿ ಅವರು ಕೂಡ ಕಲಿತಾರೆ.
ಮತ್ತು ಅದೆಲ್ಲ ಒಳ್ಳೆ ಹ್ಯಾಬಿಟ್ಸ್ ಅದು. ಅದನ್ನೆಲ್ಲ ನಾವು ಒಂದಿನ ಎರಡು ದಿನ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದೇ ಹ್ಯಾಬಿಟ್ಸ್ ನಮಗೆ ಎದ್ದ ತಕ್ಷಣ ಏನೇನು ಕೆಲಸ ಆಗಬೇಕು ಅದೆಲ್ಲ ಕೆಲಸ ಬೇಗನೂ ಆಗುತ್ತೆ, ಮತ್ತು ನೀಟಾಗೂ ಕೂಡ ಇರುತ್ತೆ, ಮತ್ತು ಯಾವುದೇ ನೆಗೆಟಿವ್ ಎನರ್ಜಿ ಕೂಡ ನಮ್ಮ ಮನೆಗೆ ಬರೋಕ್ಕೆ ಸಾಧ್ಯ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಮನೇಲಿ <clears throat> change ಮಾಡಿಲ್ಲ ಇವನ್ನೆಲ್ಲ ವಿಷಯಗಳು ಅಂತ ಹೇಳಿದ್ರೆ ಇದನ್ನೆಲ್ಲ ಖಂಡಿತ ಚೇಂಜ್ ಮಾಡ್ಕೊಂಡು ಹೋಗಿ, ನಿಮಗೆ ಒಳ್ಳೆ ಒಳ್ಳೆ ರಿಸಲ್ಟ್ಗಳು ಸಿಗುತ್ತೆ. ಮತ್ತು ಸ್ಫಟಿಕ ಕಟ್ಟಿದ ಮೇಲೆ ತುಂಬ ಜನಕ್ಕೆ ಒಳ್ಳೆಯದಾಗ್ತಾಯಿದೆ. Thank you so much sister. Personal ಆಗಿ ನೀವೆಲ್ಲ ನನಗೆ ಕೇಳ್ತಾ ಇದ್ದೀರಾ, ಖುಷಿ ಆಗುತ್ತೆ. ನಿಮ್ಮ ಮಾತನ್ನೆಲ್ಲ ಕೇಳ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ನನ್ನಿಂದ ಅಂತ ಹೇಳ್ತೀರಾ, ಖಂಡಿತ ನನ್ನಿಂದ ಇಲ್ಲ, ನಿಮ್ಮ ನಂಬಿಕೆಯಿಂದ. ನೀವು ಎಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ತೀರಾ ಅದರಿಂದ. ಸ್ಫಟಿಕ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್.